Hello guys, welcome to Foodie Traveller YouTube channel. Hello guys, welcome back to my channel. Hi Chinu, hi Sonu.
Hi
So thumbnail ಅಲ್ಲಿ ನೋಡಿರೋ ಹಾಗೆ ಇವತ್ತಿನ ವ್ಲಾಗ್ ಏನಂದ್ರೆ mango and jackfruit festival ನಡೀತಾ ಇದೆ ಲಾಲ್ಬಾಗ್ಗೆ. ಸೊ ನಾವು ಹೋಗಿ ಸ್ವಲ್ಪ ಟೇಸ್ಟ್ ಮಾಡ್ಕೊಂಡು ಶಾಪ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. Keep watching. ಹೋಗು ಸೋನು. ಸೋನು ಹಾಯ್.
Hi.
ಎಲ್ಲಿಗೆ ಬಂದಿದ್ಯಾ ಬೇಬಿ?
Lalbagh
ಲಾಲ್ಬಾಗಲ್ಲಿ ಇವತ್ತೇನಿದೆ?
mango and jackfruit.
ತಿಂತೀಯಾ?
ಹಾ.
ಓ,
ಓ ಗೊತ್ತಾಯ್ತು ಮಮ್ಮಿ, ಅಲ್ಲೋಡು ಒಂದು ಬಿಟ್ಟಿದೆ.
ಏನ್ ಹೇಳೋದು?
ಗೊತ್ತಿಲ್ಲ.
Custard apple.
Custard apple ಕಿತ್ಕೊಳ್ಳೋಣ.
Hi Chinnu.
hi.
ಎಷ್ಟು entry ticket?
Per person fifty rupees.
Fifty ರುಪೀಸಾ?
Hundred ಇಬ್ಬರಿಗೆ.
ಓಕೆ. ಸೋನುಗಿಲ್ಲ, ಸೋನು ಫ್ರೀ.
ಸೋನು ಫ್ರೀ. ಸೋನು,
ಮರದ ಮೇಲೆ ಹತ್ಲಾ?
ಹಾ, ಹತ್ತು.
ಆಂಟ್ಗಳಿದೆ.
ಏನಿಲ್ಲ, ಇಲ್ಲಿ ನಿಂತ್ಕೊ, ಇಲ್ಲಿ ಮಿಡಲ್.
ಆಂಟ್
ಈ ಕಡೆ ಟರ್ನ್ ಆಗೋ. ಚಲ.
ಲೋಟಸ್ ಇದೆಯಾ?
ಎಷ್ಟೊಂದಿತ್ತು ಅವಾಗ.
ಏನಿದ್ರ ಹೆಸರು?
ಹ್ಮ್ ಲಾಲ್ಬಾಗ್ ಕೆರೆ.
ಏನು ಹೆಸರು ಇದು?
ಪಾಪ. ಮಮ್ಮಿ, ಅಲ್ಲಿ ನಾನು ಏನೋ ನೋಡ್ದೆ.
ಎಲ್ಲಿ?
ಅಲ್ಲಿ ಪಾಂಡ್ ಅಲ್ಲಿ.
ಎಲ್ಲೇ?
ಅಲ್ಲಿ ನೋಡು.
ಓ ಅದಾ, ಅದು ನೀರ್ ಕೋಳಿ ಬೇಬಿ.
ಮೇಲೆ ಮೇಲೆ ಇಡು.
ನೀರ್ ಕೋಳಿನ?
ಆ ನೀರ್ ಕೋಳಿ ಅದು, ಫಿಶ್ ತಿನ್ನುತ್ತೆ ಅದು.
ಫಿಶ್.
ಹ್ಮ್
ಆ ಪಾಪ ಫಿಶ್.
ಏನ್ ಪಾಪ.
ನೀವುಗಳು ಸಾಯಿಸ್ತೀಯ ಫಿಶ್ನ.
ಚಲೋ ಸೋನು, ಏನದು?
ಯಾವ ಕಾಲು.
ಇದ್ ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲೇ ಕುತ್ಕೊಳ್ಳೋಣ, ನೆರಳಾಗುತ್ತೆ.
ಬಂದಿನ್ನು ಫೈವ್ ಮಿನಿಟ್ಸ್ ಆಗಿಲ್ಲ. ಇಲ್ಲೋಡಿಲ್ಲಿ ಹೆಂಗಿದೆ ಇದು ಕಾಯಿ, ಈ ಪ್ಲಾಂಟ್ದು. ಏನ್ ಮಾಡ್ತಿದ್ಯಾ ಚಿನ್ನು? ಹಾ,
ಮರಕ್ಕೆ ಹೋಗ ಅಂತ ಯೋಚನೆ ಮಾಡು.
ಮರಕ್ಕೆ ಏನ್ ಹತ್ಬಿಟ್ಟು ಏನ್ ಮಾಡ್ತೀಯಾ?
ನೋಡಲ್ಲಿ ಕಾಯಿ ಇದೆಯಲ್ಲ ಇನ್ನು.
ಛೀ, ಅದೆಲ್ಲ ತಿನ್ನೋಂಥದ್ದಲ್ಲ ಬಾ. ನೋ, ಇಲ್ಲಿ ಟಾಟಾಯ್ಸು ಕಾಣಿಸ್ತಾ?
ಆ ನೋಡ್ದೆ. ಆ
ಮೇಲೆ ಇಲ್ಲಿ ಇಟ್ಕೋ.
ತ್ರೀ ಇದೆ ನೋಡ್ದ ಬೇಬಿ ಟಾಟಾಯ್ಸು. <laughs> ಸೊ ಗಾಯ್ಸ್,
ಮಮ್ಮಿ, ನೀನ್ ಯಾವಾಗ್ಲೂ ನೋಡಿ ನೀನೇ ವಿಡಿಯೋ ಮಾಡ್ತೀಯ, ನಂಗೆ ವಿಡಿಯೋ ಮಾಡಕ್ ಕೊಡೋದೇ ಇಲ್ಲ.
ಅದಕ್ಕೆ
ಅದಕ್ಕೆ ಇವತ್ತು ನಾನು ವಿಡಿಯೋ ಮಾಡ್ತೀನಿ.
ಏನ್ ಮಾಡ್ತೀಯಾ?
ಇವನ್ನೆಲ್ಲ ವಿಡಿಯೋ ಮಾಡ್ತೀನಿ.
ಅಲ್ಲಿ ತೋರ್ಸು ನೋಡಲ್ಲಿ ಟಾಟಾ ಐಸ್ ಎರಡಿದೆ.
ಅಲ್ಲಿ ಟಾಟಾ ಶರ್ಟ್ ಇದೆ, ಆಮೇಲೆ ಡಕ್ಲಿಂಗ್ಸ್.
ಎಲ್ಲಿ ತೋರಿಸ್ತಾ ಇದೀಯಾ? ಕ್ಯಾಮ್ರಾ ಎಲ್ಲೋ ಇದೆ, ನೀನ್ ಎಲ್ಲೋ ತೋರಿಸ್ತಾ ಇದೀಯಾ.
ಮಕ್ಕಳು
<laughs>
ಹಂಗೆ ಚಿಕ್ಕ ಚಿಕ್ಕ ಡಕ್ಲಿಂಗ್ಸ್, ಆಮೇಲೆ ನೀರ್ ಕೋಳಿ.
ಹ್ಮ್ ಆಮೇಲೆ
ಇಲ್ಲಿ ನೋಡು ಸ್ಮಾಲ್ ಸೋನು,
ಆಮೇಲೆ ನಾನು ಒಂದ್ ಕಡೆ
ಓಡಾಡ್ತಾ ಇದ್ರೆ ಅವ್ರಿಗೆ ನೋಡಕ್ಕಾಗೋದಿಲ್ಲ. ಒಂದ್ ಕಡೆ ನಿನ್
ಹಂಗೆ ಒಂದು ಇದೆ ನೋಡಿ, ಇಲ್ಲೋಡಿ ಸ್ಮಾಲ್ ಬರ್ಡ್ ನೋಡಿ, ಚಿಕ್ಕಿ ಚಿಕ್ಕಿ.
ಸ್ಮಾಲ್ ಬೋರ್ಡ್ ಇಲ್ಲಿ ತೋರ್ಸಲ್ಲಿ.
ಹಂಗೆ ಬಟರ್ಫ್ಲೈ ನೋಡಿ ಹೆಂಗಿದೆ. ಹಂಗೆ ಈ ಮರ ಇದೆ ನೋಡಿ.
ಹಿಂಗ ತಿರುಗಿಸ್ತಾ ಇದ್ರೆ ಶೇಕ್ it Pushpavati ಮಾಡಿದ್ರೆ ಆಮೇಲೆ ಯಾರಿಗೂ ನೋಡಕ್ಕಾಗಲ್ಲ ವಿಡಿಯೋದಲ್ಲಿ. ಸುಮ್ನೆ ಒಂದ್ ಕಡೆ ಇಟ್ಕೊಬೇಕು. ಇರು, ಇಲ್ಲಿ ನೋಡು, ಹಿಂಗ್ ಇಟ್ಕೋ, ದೂರದಲ್ಲಿ ಇಟ್ಕೊಂಡು ತಗೊಳ್ಳಿ. ಬೀಳ್ಸೇ ಬಿಟ್ಟೆ.
Hi guys, welcome to Foodie Traveller YouTube channel. ಇವತ್ತು ನಾನು ವಿಡಿಯೋ ಮಾಡ್ತಿದ್ದೀನಿ. ಇಲ್ಲೆಲ್ಲ ಎಷ್ಟೊಂದು ಏನೋ ಏನೋ ಪೀಸ್ಫುಲ್ ಆಗಿದೆ.
ಎಲ್ಲಿ ಬಂದಿದ್ಯಾ ಫಸ್ಟು?
ಲಾಲಬಾಗ್ ಬಂದಿದ್ದೀನಿ. ಲಾಲ್ಬಾಗ್ಗೆ ನೀವು ಯಾವಾಗಾದ್ರೂ ಬನ್ನಿ, ಪೀಸ್ಫುಲ್ ಆಗಿದೆ. ಹಂಗೆ ನಮ್ಮ ಮೂವಿಗೆ ಲೈಕ್ ಮಾಡಿ ನೀವು.
ನೋಡು ಇಲ್ಲಿ ವಾಟರ್ ಫಾಲ್ಸು.
ಹಂಗೆ ವಾಟರ್ ಫಾಲ್ಸೂ ಇದೆ ನೋಡಿ.
ಹಂಗೆ ಅಚ್ಚುಮೆಚ್ಚುದ ಎಲೆ ಒಂದು.
ಸೋನು, ಮಾರ್ನಿಂಗ್ ಬಂದ್ರೆ
ಹಾ
ಇಕ್ಕೆ
ನೋಡು, ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅಲ್ಲಿ ವಾಟರ್ ಫಾಲ್ಸ್ ಮಾಡ್ತಾರೆ, ಆನ್ ಮಾಡ್ತಾರೆ,
ಹೌದಾ? ಹ್ಮ್
ಆರ್ಟಿಫಿಷಿಯಲ್ ವಾಟರ್ ಫಾಲ್ಸ್.
ಇವಾಗ ಯಾಕೆ ಆನ್ ಮಾಡಿಲ್ಲ?
ಮಮ್ಮಿ, ನಾನು ಒಂದು ಕಲ್ಲು ಬಿಸಾಕ್ತೀನಿ ನೀರಿಗೆ ನೋಡು.
ನೋ, ಕಲ್ಲೆಲ್ಲ ಬಿಸಾಕ್ಬಾರ್ದು.
ಚಿಕ್ಕ ಚಿಕ್ಕ ಕಲ್ಲು ಎಲ್ಲಿಗೋಗ್ಬಿಡತ್ತೆ ನೋಡು.
<laughs> ಚಲೋ ಸೋನು, ಚೆನ್ನಾಗಿದೆಯಲ್ಲ ಪಾಂಡ್.
ಹ್ಮ್ ಫ್ರೆಂಡು, ನನ್ನ ಫ್ರೆಂಡ್ ಕಾಲ್ ಮೇಲೆ ನಿಂತಿದ್ಯಂತೆ, ಅದಕ್ಕೆ ಉರಿತೈದಂತೆ, ಎದ್ದೋಳ್ಬೇಕಂತೆ ನೀನು.
ಬಾಯ್ ನಿಂತ್ಕೋ. ಸರಿ ಬಾಯ್, ನಾವು ವಾಕ್ ಮಾಡ್ಕೊಂಡು ಹೋಗೋಣ. ಕಮ, ಹಿಂಗೆ ಇಟ್ಕೊಂಡು ಕೈ ಕೈ.
ಮಮ್ಮಿ, ನೀನು ಆ ಕಡೆ ಹೋಗು, ನಾನು ಈ ಕಡೆ. ಮಮ್ಮಿ, ಆ ಕಡೆ ಹೋಗ್ತೀಯಾ ಈ ಕಡೆ?
ಇಲ್ಲ, ಇಬ್ರು ಒಂದೇ ಕಡೆ ಹೋಗೋಣ.
ಕೈ ಹಿಂಗ್ ಮಾಡು, ಕೈ ಹಿಂಗ್ ಹಿಡ್ಕೊ.
ಅವಾಗ ಬೀಳಲ್ಲ, ಬಿದ್ದೋಗ್ತೀಯ.
ಹಾಯ್
ಆ ಔಟ್ ಔಟ್. ಕೆಳಗಡೆ ಕಾಲಿಡಂಗಿಲ್ಲ, ಕೆಳಗಡೆ ಕಾಲಿಡಂಗಿಲ್ಲ. ಸೋನು
ಇವಾಗ ಈ ಕಡೆಯಿಂದ ಬರೋಣ. ಈ ಕಡೆ ತುಂಬಾ ಈಸಿ ಇದೆ ಮಮ್ಮಿ.
ಸೋನು.
ಇಲ್ಲಿ ಇಲ್ಲಿ ಗೋಗಲ್ಸ್ ಗೋಗಲ್ಸ್ ಅಲ್ಲಿ ನೋಡಲ್ಲಿ ಪಪ್ಪನ.
ವಿಡಿಯೋ ಮಾಡಿ, ವಿಡಿಯೋ ಮತ್ತೆ ಫೋಟೋ.
ಹಾ, ವಿಡಿಯೋ. ಸೋನು, ಏನ್ ಮಾಡ್ತಿದ್ಯಾ ಬೇಬಿ?
ಹಾಯ್.
ಇದು ನಿನ್ ಫ್ರೆಂಡಾ?
ಆ
ಇದು ಯಾವ ಫ್ರೆಂಡ್? ಇದು ಚಿಕ್ಕ ಫ್ರೆಂಡಾ?
ಆ ಬಟ್ ಇದು ಮಾತಾಡುತ್ತೆ, ಸ್ವಲ್ಪ ಮಾತಾಡುತ್ತೆ. ಹಂಗೆ ಕುಳಿಸ್ಕೊಳಕ್ಕೆ ಇದು ಜಾಗ ಮಾಡ್ಕೊಂಡಿದ್ದೆ ನನಗೆ.
ಸ್ವಲ್ಪ. ಹೌದಾ,
ಹಾ, ಅದಕ್ಕೆ ನಾನು ಕುತ್ಕೊಂಡಿದ್ದೀನಿ.
ಚೆನ್ನಾಗಿದ್ಯಲ್ಲ?
ಹ್ಮ್
ಕೂತ್ಕೊಂಡಿಲ್ಲ ನೀನ್, ಮಲ್ಕೊಂಡಿದ್ಯಾ?
ಹ್ಮ್ ಇಲ್ಲೇ ಊಟ ತಿಂತೀನಿ, ಇಲ್ಲೇ ಮಲ್ಕೋತೀನಿ.
ಕೋಲಾ ಬೇರ್ ತರ.
ಹಾ, ಹಂಗೆ ನನ್ನ ಫೇವ್ರೇಟ್ ಕಲರ್ ರೆಡ್ಡೂ ಇದೆ,
ರೋಸ್ ಗಾರ್ಡನ್.
ಹಂಗೆ ನಮ್ಮ ಫೇವ್ರೇಟ್ ಕಲರ್ ಪಿಂಕುನು ಇದೆ, ಹಂಗೆ ಮಮ್ಮಿ ಫೇವ್ರೇಟ್ ಕಲರ್ ರೆಡ್ಡೂನು ಇದೆ.
ಹ್ಮ್
ಎಲ್ಲಾ ಕಲರು ಇದೆ, ಕಲರ್ ಕಲರ್ ಮಿಕ್ಸ್ ಕಲರ್, ಎಲ್ಲ ಕಲರ್ ಇದೆ. ರೋಸ್,
ನೋಡ್ದ ಸೋನು, ಎಷ್ಟೊಂದು ರೋಸ್ ಇದೆ. ಸೊ ನಿಂಗೆ ಯಾವ ಕಲರ್ ಇಷ್ಟ ಬೇಬಿ?
ಪಿಂಕ್.
Baby pink.
ಪುಟ್ಟು, ನಾನು ಒಂದು ಫ್ಲವರ್ ಕಿತ್ಕೊಬರ್ತೇನೆ.
ಏಯ್ ಬೈತ ಸುಮ್ಮನಿರು, ಕೀಳಂಗಿಲ್ಲ.
ಏನು ಕೇಳಬಾರ್ದು ಇಲ್ಲಿರೋದು ನೆಲ್ಲಿಕಾಯಿ.
ಹ್ಞೂ ಹ್ಞೂ ನಾನು ಏನು ಹೇಳಿದ್ದು, ರೋಸ್ ಕೀಳ್ಬಾರ್ದು ಬೇಬಿ ಇಲ್ಲೆಲ್ಲ. ಸೋನು ಏನದು?
ಏನು ಪ್ಲಕ್ ಮಾಡಲೇಬಾರ್ದು ಈ ಲಾಲ್ಬಾಗಲ್ಲಿ.
ಹೌದು, ಏನು ಪ್ಲಕ್ ಮಾಡಬಾರ್ದು
ಹಂಗೆ ಸೈಕಲ್ ತರಬಾರ್ದು. ಇನ್ನೇನ್ ಮಾಡ್ಬೇಕು ಈ ಲಾಲ್ಬಾಗಲ್ಲಿ ನಡ್ಕೊಂಡು? ಏನು ಗಾಳಿನೇ ಇರಲ್ಲ.
ಅಷ್ಟೇ ಸೋನು, ಜಸ್ಟ್ ನೇಚರ್ನ ಎಂಜಾಯ್ ಮಾಡಬೇಕು.
ಸೆಂಚುರಿ ನೇಚರು ಇಲ್ಲ, ಪೂಚರು ಇಲ್ಲ.
ಏನ್ ಸೋನು?
ನನ್ನ ಕೈ ನೀರು ನನ್ನ ಕೈ
ಫೌಂಟೇನ್.
ಬರ್ತಾ ಇಲ್ಲ ಇಲ್ಲಿ.
<laughs> ಸೋನು ಸೋನು <laughs>
ಅಲ್ಲೋಗು ನೀರು ಬರುತ್ತೆ ಸೋನು, ಅಲ್ಲೋಗು ನೀರು ಬರುತ್ತೆ.
Sonu. <laughs> Lalbagh glass house. So yearly two times ಇಲ್ಲಿ ಫ್ಲವರ್ ಶೋ ನಡೆಯುತ್ತೆ. ಒಂದು ರಿಪಬ್ಲಿಕ್ ಡೇಗೆ, ಇನ್ನೊಂದು ಇಂಡಿಪೆಂಡೆನ್ಸ್ ಡೇಗೆ. ಈಗ ಫುಲ್ ಖಾಲಿ ಖಾಲಿ. ಸೋನು, ಯಾವ ಕಡೆ ಹೋಗಿ ಯಾವ ಕಡೆ ಬರೋಣ? ನಡಿ, ಅಲ್ಲಿಂದ ಬರೋಣ. Mango, Kolar mango gold. ಏನ್ ಮ್ಯಾಂಗೋ ಇದು?
ತೋತಾಪುರಿ.
ಚೆನ್ನಾಗಿದೆ.
Full mango. ಇದು ನೋಡಿ ಚಿನ್ನು, ಸುಂದರಿ ಅಂತೆ. ಸುಂದರಿ ಸೋನು.
ಈ ಬುದ್ಧ.
ಓ ಚೆನ್ನಾಗಿದೆ ಜಾಕ್ ಫ್ರೂಟ್. ಸೋನು ಚೆನ್ನಾಗಿದೆ jackfruit, yummy mango bite. Sonu ಈ ಮ್ಯಾಂಗೋ ನೋಡ್ದಾ?
ಹ್ಞೂ, ಎಷ್ಟು ದಪ್ಪದಿದೆ, ಹಂಗೆ ಜೇನುಹುಳ ಇದೆ ಅದ್ರ ಮೇಲೆ.
ನೋಡು, ಹೋಲ್ಡ್ ಮಾಡು, ಹೋಲ್ಡ್ ಮಾಡು. ಚಲೋ. Fresh mango juice.
Moringa powder taste ನೋಡ್ತೀರಾ?
Bonsai park.
Mummy, Chinese dragon ಇರುತ್ತಲ್ಲ, ಡ್ರ್ಯಾಗನ್ ಇದೆ ನೋಡು.
ಹಾ, ಡ್ರ್ಯಾಗನ್.
ಯಾಕೆ ಡ್ರ್ಯಾಗನ್ ಹಾಕಿದ್ದಾರೆ?
Because ಇದು ಚೈನೀಸ್ ಅವರೇ ಈ ತರ ನೋಡು ಪಾಟ್ ಅಲ್ಲಿ ಮರ ಬೆಳೆಸೋದನ್ನ ಕಲ್ತಿರೋದು.
ಹೌದಾ?
ಹ್ಮ್
ಮಮ್ಮಿ ಗೂಗ್ಲಿ ಬಾಲ್, ನನ್ ಬಾಲ್ ಬಿಡಲ್ಲ ಮಮ್ಮಿ, ನಂದು ಚಿಕ್ಕ ಬಾಲು.
ಹ್ಮ್ ನೋ.
ಯಾಕೆ ಬಿಡ್ತೀನಿ ಮಮ್ಮಿ.
ಹ್ಮ್. ಬುದ್ಧಂ ಶರಣಂ ಗಚ್ಚಾಮಿ ಹೇಳು.
ಚಾಮಿನ ಬುದ್ಧ ದೇವ್ರು ನೋಡು ಮಮ್ಮಿ, ಈ ಕಲ್ಲುಗಳು ಯಾಕೆ ಯೂಸ್ ಮಾಡ್ತಾ ಇದ್ದಾರೆ ಇದಕ್ಕೆ?
ಹ್ಮ್ ಚೆನ್ನಾಗಿ ಕಾಣಿಸುತ್ತೆ.
ನೋಡ್ ಮಮ್ಮಿ, ಇದು ಒಳಗಡೆ ಹೋಗೋಣ
ಹೋಗೋಣ.
ಇವಾಗ್ಲೇ.
ಎಸ್.
ಸೋನು ನೋಡ್ದಾ, ಚಿಕ್ಕ ಚಿಕ್ಕ ಮರಗಳಿದೆಲ್ಲ.
ಹಂಗೆ ಕವರ್ಗಳಿದೆ, ಬ್ಯೂಟಿಫುಲ್ ಆಗಿದೆ.
ಹ್ಮ್ bonsai garden.
Chinese ಅವರು ಎಷ್ಟು ಚೆನ್ನಾಗಿ ಪ್ಲಾಂಟ್ ವಾಕರ್ ಕಲ್ತ್ಕೊಂಡಿದ್ದಾರೆ.
ನಡಿ ಮುಂದೆ.
ಹ್ಮ್
ಪ್ಯಾರಿಸ್ ಹಂಗೆ ನೋಡು ಮಮ್ಮಿ, ಆ ಪ್ಲಾಂಟಿಗೆ ನೀರ್ ಹಾಕಿದ್ದಾರೆ, ಎಷ್ಟು ಕ್ಯೂಟ್ ಇದೆ.
ಹ್ಮ್
ನಂಗೆ ಕಣ್ಣು
ಸೋನು, ಚಿನ್ನು, ಏನೇನು ಟೇಸ್ಟ್ ಮಾಡಿದೆ?
ಹ್ಞೂ ಜಾಕ್ ಫ್ರೂಟ್ ಟೇಸ್ಟ್ ಮಾಡಿದೆ, ಮ್ಯಾಂಗೋ ನೋಡ್ಕೊಂಡು ಬಂದೆ.
ಹ್ಮ್ ಯಾಕೆ?
ಯಾವುದು ತಗೊಂಡಿಲ್ಲ. ಎಲ್ಲ ಎಲ್ ಏನು ಮ್ಯಾಂಗೋ ಅಂತಲೇ ಗೊತ್ತಾಯ್ತಾ ಇಲ್ಲ, ಎಲ್ಲ ಒಂದೊಂದು ಥರ ಇದೆ.
ಹ್ಮ್
ಬಟ್ ಎಲ್ಲ ಹಳ್ಳಿ ಕಡೆನಿಂದ ತೊಗೊಂಬಂದು ಸೆಲ್ ಮಾಡ್ತಾ ಇದ್ದಾರೆ. ಚೆನ್ನಾಗಿರುತ್ತೆ ಮ್ಯಾಂಗೋ, ಬಟ್ ಎಲ್ಲ ನೇಚರಲ್ ಆಗಿ ಹುಲ್ಲಲ್ಲಿ ಬೆಳೆ ಹಣ್ಣು ಮಾಡಿ ತೊಗೊಂಬಂದಿರ್ತಾರೆ. ಇಲ್ಲಿ ತೊಗೊಂಡ್ರೆ ಬೆಸ್ಟ್ ಅನಿಸುತ್ತೆ. ನೀನು ಯಾಕೆ ನೀನು ಯಾಕೆ ತೊಗೊಂಡಿಲ್ಲ?
ಬಟ್ ನಾವೇನು ಪರ್ಚೇಸ್ ಮಾಡಿಲ್ಲ. ತೊಗೊಂಡು ತೊಗೊಂಡು ಬೋರ್ ಆಯಿತು.
ಹೌದಾ?
ಆಲ್ಮೋಸ್ಟ್ ಮಂತ್ ಫುಲ್ ಮ್ಯಾಂಗೋ ತಿಂತಾನೆ ಇದ್ದೀವಿ. ಸೊ ಹಾಗಾಗಿ ಏನು ತಗೊಬೇಕು ಅಂತ ಅನಿಸ್ಲಿಲ್ಲ.
ಹ್ಞೂ.
ನೋಡೋಣ
ಏನು ಸೋನು?
ಆ ಕಡೆ ಏನಿದೆ?
ಅದು ಲಾಸ್ಟ್, ಅದು ಎಕ್ಸಿಟ್ ಅದು ಆ ಕಡೆಗೆ.
ಹೌದಾ?
ಹಾಂ,
ಅಷ್ಟೇ.
ಹೌದು, ಇಷ್ಟೇ ಲಾಲ್ಬಾಗು.
Tata, good bye, Gaya.